ಕರ್ನಾಟಕ ರಾಜ್ಯ ಸರ್ಕಾರದ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಹುಣಸೂರು ಉಪ ವಿಭಾಗ ಅಧಿಕಾರಿಗಳಾದ ಕುಮಾರಿ ಶ್ರೀ ಕಾವ್ಯರಾಣಿರವರಿಗೆ ಕರ್ನಾಟಕ ರಾಜ್ಯ ಅಹಿಂದ ರೈತ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು.
ಇಲಾಖೆಗಳನ್ನು ತಾವು ಸಮರ್ಪಕವಾಗಿ ನಿರ್ವಹಿಸಿ ನಿರ್ವಹಿಸಿ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನ ವಿಶ್ವಾಸ ಗಳಿಸಿ ನಿಮ್ಗೆ ಇನ್ನೂ ಎತ್ತರದ ಮಟ್ಟದ ಒಂದು ಪ್ರಶಸ್ತಿ ಸಿಗಲಿಕ್ಕೆ ತಾವು ಭಾಜನರಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ನಾವು ಆಶಿಸ್ತೀವಿ. ಜೊತೆಗೆ ಈ ತಾಲೂಕಿನಲ್ಲಿ ನಮ್ಮದು ಒಂದು ಬಹುದಿನದ ಬೇಡಿಕೆ ಇದೆ. ಈ ತಾಲೂಕು ಅತ್ಯಂತ ಒಂದು ಮುಂದುವರೆದ ಜಿಲ್ಲೆಯ ವಿಭಾಗವಾಗಿದೆ ಹುಣಸೂರಿನಲ್ಲಿ. ಅದರಿಂದ ನಾವು ತುಂಬ ದಿನಗಳಿಂದ ಹುಣಸೂರು ಒಂದು ಜಿಲ್ಲೆಯಾಗಬೇಕು ಅಂತ ಹೇಳಿ ನಾವು ತಮ್ಮ ವಿಶ್ವನಾಥ್ ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು, ಅವ್ರ ಮೂಲಕ ಹಿಂದೆನೂ ನಾವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈಗಲೂ ನಾವು ಕೆಲವು ಶೀಘ್ರದಲ್ಲೇ ಕೆಲವು ಬಂದು ತಮಗೆ ಒಂದು ಮನವಿ ಪತ್ರವನ್ನು ಕೊಡ್ತೀವಿ. ತಾವು ಈ ವಸ್ತುಸ್ಥಿತಿಗಳು ಏನಿದೆ ಈ ಉಪವಿಭಾಗದ್ದು, ಹುಣಸೂರು, ಪಿರಿಯಾಪಟ್ಟಣ, ಕೆ ಆರ್ ನಗರ, ಸಾಲಿಗ್ರಾಮ, ಎಚ್ ಡಿ ಕೋಟೆ, ಸರಗೂರು, ಇದನ್ನೆಲ್ಲ ತಾವು ಇಲ್ಲಿಯ ಇದನ್ನು ಅಧ್ಯಯನ ಮಾಡಿ ತಾವು ಸರ್ಕಾರಕ್ಕೆ ವರದಿ ಕೊಟ್ಟು ತಮ್ಮಿಂದ ಒಂದು ಶಿಫಾರಸು ಆಗಬೇಕು ಅಂತ ಹೇಳಿ, ಈ ತಾಲೂಕಿನಲ್ಲಿ ನೀವು ಒಳ್ಳೆಯ ಕೆಲಸ ಮಾಡಿ ಇನ್ನೂ ಎತ್ತರಕ್ಕೆ ಹೋಗಿ ಈ ರಾಜ್ಯದಲ್ಲಿ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಬೆಳೀಲಿ ಅಂತ ಹೇಳಿ. ಭಾಳ ನಾವು ನಿಮ್ಮ ಬಗ್ಗೆ ನೋಡಿದ್ವಿ. ಭಾಳ ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಬೆಳೆದು ಒಂದು ಒಳ್ಳೆಯ ಹುದ್ದೆ ಹುದ್ದೆಯನ್ನು ಇವತ್ತು ಅಲಂಕರಿಸಿದರೆ ಅಪರೂಪ. ಇವತ್ತು ನಾವು ನೋಡಿದ್ದೀವಿ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು, ದೊಡ್ಡ ದೊಡ್ಡ I P S, I A S ಅವ್ರ ಮಕ್ಕಳು, ಇವರೇನೇ ಇವತ್ತು ಇಂಥ ಹುದ್ದೆಗೆಲ್ಲ ಬರೋಕ್ಕೆ. ಸಾಮಾನ್ಯ ಅಂತಲ್ಲ, ಸಾಮಾನ್ಯ ರೈತ ಕುಟುಂಬದಿಂದ ತಾವು ಬಂದಿರತಕ್ಕಂಥದ್ದು. ಇನ್ನೂ ಎತ್ತರವಾಗಿ ಬೆಳೀಲಿ, ನಿಮಗೆ ದೇವರು ಒಳ್ಳೆಯದು ಮಾಡಲಿ, ನಿಮಗೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ರಾಜ್ಯ ಅಧ್ಯಕ್ಷರು ಹಾಗೂ ಕೇಂದ್ರ ತಂಬಾಕು ಮಂಡಳಿಯ ಅತ್ಯುತ್ತಮ ರೈತ ಪ್ರಶಸ್ತಿ ಪುರಸ್ಕೃತರು ಸೋಮನಹಳ್ಳಿ ಶಿವಶೇಖರ್ ಅವರು, ಚಲನಚಿತ್ರ ನಿರ್ಮಾಪಕರು, ಅಹಿಂದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ವಾಸುದೇವ ರೆಡ್ಡಿ, ರಾಜ್ಯ ಉಪಾಧ್ಯಕ್ಷರಾದ ನವಿಲೂರು ಶ್ರೀ ಚನ್ನಪ್ಪ, ಬೆಮ್ಮತ್ತಿ ಚಂದ್ರು, ಹುಣಸೂರು ತಾಲೂಕು ಅಧ್ಯಕ್ಷರಾದ ಮೇದೂರು ಮಹಾದೇವ್, ಕಾರ್ಯಾಧ್ಯಕ್ಷರು ಸೀರ್ನಳ್ಳಿ ಅಶೋಕ್, ಪುಟ್ಟಸ್ವಾಮಿ, ಸಣ್ಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರು ರಮೇಶ್, ಅಣ್ಣಯ್ಯ, ರಾಜು, ಕಟ್ಟೆಮಳವಾಡಿಯ ರಾಜು, ಚಲುವರಾಜು, ಮಾದೇಗೌಡ, ಚಲುವನಾಯಕ, ಆದಿವಾಸಿ ಮುಖಂಡ ಬಸಪ್ಪ, ಮಾದೇವಮ್ಮ, ಇನ್ನು ಅನೇಕ ರೈತ ಮುಖಂಡರು ಹಾಜರಿದ್ದು ಶುಭ ಹಾರೈಸಿದರು.